ನಮಸ್ಕಾರ, ಮಿಟ್ಟು ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾವು ಸಿಂಪಲ್ಲಾಗಿ ಮಸಾಲೆ ಹಾಕದೆ ಕೊಬ್ಬರಿ ಹಾಕದೆ ಮೊಟ್ಟೆ ಸಾಂಬಾರು ಹೆಂಗೆ ಮಾಡೋದು ದಿಢೀರಂತ ಒಂದು ಐದು ನಿಮಿಷ ಆಗಿರುತ್ತಾ. ವರ್ಕಿಂಗ್ ವುಮೆನ್ಸ್ ಎಲ್ಲ ಹೊರಗಡೆ ಹೋಗಿ ಬಂದು ಸುಸ್ತಾಗಿರುತ್ತಾ, ಏನು ಮಾಡಲಿ ಸಾಂಬಾರು ಅನ್ನುವಾಗ ಒಂದು ನಾಲ್ಕು ಎಗ್ ಇದ್ರೆ ನೋಡಿ ಸಾಕ್ರಿ, ಟೇಸ್ಟಿ ಆದಂತಹ ಮೊಟ್ಟೆ ಸಾರು ರೆಡಿ ಆಗುತ್ತಾ. ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ರಿ ಬರ್ರಿ. ಏನಿಲ್ಲರಿ, ಯಾರು ಟೊಮೊಟೊ ಹಣ್ಣಿದ್ರೆ ಸಾಕು ನೋಡಿರಿ. ಅದನ್ನು ಕುದಿಸಿ ಮ್ಯಾಗಿನ ಸೊಪ್ಪಿನ ತೆಗಿಬೇಕ್ರಿ. ಮ್ಯಾಗಿನ ಸೊಪ್ಪಿ ತೆಗೆದು ಚಂದಾಗ ಕಿವುಚ್ಕೋಬೇಕ್ರಿ. ಕಿವುಚ್ಕೊಳ್ಬೇಕು. ನಿಮ್ಗೆ ಕಿವುಚಕ್ಕಾಗಲ್ಲ ಅಂದ್ರೆ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸತ ಗಿರ್ರ ಅನಿಸ್ಬಿಟ್ರೆ ಸಾಕು ನೋಡಿರಿ. ಆಮೇಲೆ ಆ ಟೊಮಾಟೋದು ಇದು ರಸ ಇರುತ್ತಲ್ರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಅರಶಿನ ಹಾಕೋರಿ. ಕೆಲವೊಬ್ಬರು ಈ ನಾನ್ ವೆಜ್ ಮಾಡುವಾಗ ಅದಕ್ಕೆ ತತ್ತಿ ಆಗಲಿ ಕೋಳಿ ಏನೇ ಮಾಡೋ ಮುಂದೆ ಅರ್ಶಿನ ಪುಡಿನ ಹಾಕಂಗಿಲ್ಲ ಅಂತ ಕೇಳೀನಿ ರೀ. ನಿಮ್ಗೆ ಬ್ಯಾಡ ಅಂದ್ರೆ ಅದನ್ನು ಬಿಟ್ಟುಬಿಡ್ರಿ, ಅದನ್ನೇನು ಹಾಕ್ಬೇಕಂತೇನಿಲ್ಲ. ಮತ್ತು ಮೇಲೆ ಎರಡು ಚಮಚ ಖಾರದ ಪೌಡರ್ ಹಾಕಿಬಿಟ್ರೆ ಆಮೇಲೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಪಾತ್ರೆ ಬಿಸಿಯಾಗಿಂದ ಎಣ್ಣೆ ಬಿಸಿಯಾಗಿಂದ ಇದಕ್ಕೇನು ಜೀರಿಗೆ ಸಾಸ್ವೆ ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಚಲೋ ಆಗಲ್ರಿ ಅದು ಬಾಯಿಗೆ ಸಿಕ್ಕರೆ ತತ್ತಿ ಜೊತೆ. ಅದಕ್ಕೆ ಕರ್ಬೇವಿನ ಸೊಪ್ಪು ಜಜ್ಜಿ ಇಟ್ಕೊಂಡಂಥ ಬೆಳ್ಳುಳ್ಳಿ ಹಾಕಿ ಉಪ್ಪು ಖಾರ ಹಾಕಿ ಇಟ್ಟಿದ್ವಲ್ರಿ ಟೊಮೆಟೊ ರಸನ, ಅದನ್ನು ಎಣ್ಣೆಗೆ ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಎಣ್ಣೆಯಾಗ ಸ್ವಲ್ಪ ಕುದ್ದು ಎಣ್ಣೆ ಮ್ಯಾಲೆ ಬಂತು ಅಂತ ಅನ್ನುವಾಗ ಅದಕ್ಕೆ ನಮ್ಗೆ ಎಷ್ಟು ಬೇಕು ನೋಡಿರಿ ಸಾರು, ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಮಿಕ್ಸ್ ಮಾಡಿ ಮ್ಯಾಲೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿ ಇದನ್ನು ಕುದಿಯಕ್ಕೆ ಬಿಟ್ಟು ಬಿಡ್ರಿ. ಒಂದು ಐದು ನಿಮಿಷನೇ ಕತ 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 ಕುದ್ದು ಬಿಡುತ್ತೆ ರೀ. ಇದೇನು ಟೈಮ್ ಏನು ಜಾಸ್ತಿ ತೊಗೊಳಲ್ಲ. ಕುದ್ದ ತಕ್ಷಣನ ನಾವು ಒಂದು ಎಷ್ಟು ನಿಮ್ಗೆ ಎಷ್ಟು ಬೇಕು ನೋಡಿರಿ ತತ್ತಿ, ಅಷ್ಟು ತತ್ತಿ ತೊಗೊಂಡು ಒಡೆದು ಹಾಕಿಬಿಡ್ರಿ. ಇದ್ರಾಗ ಡೈರೆಕ್ಟಾಗಿನೂ ಒಡೆದು ಹಾಕ್ಕೊಬೋದು ರೀ. ಒಬ್ಬೊಬ್ಬರು ಸೇಪು ಬ್ಯಾಡ ಅಂತೇಳಿ ಬಟ್ಲಕ್ಕೆ ಹಾಕ್ಕೊಂಡು ಹಾಕ್ಕೊಂತಾರೆ, ನಮಗೆ ಮಾತ್ರ ಅದು ಇಷ್ಟ ಆಗಲ್ಲ ನೋಡಿರಿ. ಬಟ್ಲಕ್ಕೆ ಹಾಕ್ಕೊಂಡ್ರೆ ಆಮೇಲೆ ನಾವು ತೊಳಿ ಮುಂದೆ ಭಾಳ ಸ್ಮೆಲ್ ಬರುತ್ತೆ. ಹಾಗಾಗಿ ನಾ ಡೈರೆಕ್ಟಾಗಿನ ಒಡೆದು ಸಾರಿಗೆ ಹಾಕಿಬಿಡ್ತೀನಿ ರೀ. ಸಾರಿಗೆ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಬಿಟ್ರೆ ಅದು ಕುದ್ದ ಮ್ಯಾಲೆ ನೋಡಿರಿ ಎಷ್ಟು ಚಂದ ಬಂದಿರ್ತಾವಂದ್ರೆ ತತ್ತಿ. ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಹೊಳಿಸಿ ಹಾಕ್ರಿ. ಮತ್ತು ಆಗ ಹೊಳಿಸಿ ಹಾಕಕ್ಕೆ ಹೋದ್ರೆ ಅದೆಲ್ಲ ಚಟ್ಟ ಪಿಸರು ಆಗಿಬಿಡುತ್ತೆ ರೀ. ಹಾಗಾಗಿ ಸ್ವಲ್ಪ ಗಟ್ಟಿ ಆದಮೇಲೆ ಹೊಳಿಸಿ ಹಾಕಿಬಿಡ್ರಿ, ಬೆಂದ್ಕೊಳ್ಳುತ್ತೆ. ಬೆಂದ್ಕೊಂತಂದ್ರೆ ಟೇಸ್ಟಿ ಆದಂತಹ ಮೊಟ್ಟೆ ಸಾರು, ತತ್ತಿ ಸಾರು ರೆಡಿ ಆಗುತ್ತೆ ನೋಡಿರಿ. ಅನ್ನದ ಜೊತೆ, ಚಪಾತಿ ಜೊತೆ, ಎಲ್ಲದರ ಜೊತೆ ಮಸ್ತ್ ಇರುತ್ತೆ ನೋಡಿರಿ. ಈ ಥರ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ದಯವಿಟ್ಟು ಶೇರ್ ಮಾಡಿ, ಹೊಸಬ್ರನ್ನ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ನೋಡಿರಿ, ಫೈನಲ್ ಆಗಿ ನಮ್ಮದು ತತ್ತಿ ಸಾರು ರೆಡಿ ಆಯಿತು. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿರಿ. ವಿಡಿಯೋ ಬಂದ ತಕ್ಷಣ ನಿಮ್ಗೆ ಬರ್ತಾ. ವಿಡಿಯೋದಾಗ ಒಂದು ಭಾಗ ಇಷ್ಟ ಆದರೂ ಶೇರ್ ಮಾಡಿ.